ಇವತ್ತು ನಾವಿಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಉನ್ನತ ಶಿಕ್ಷಣ ಸೌಧ, ಶೇಷಾದ್ರಿಪುರಂ ರೋಡು ಆಯುಕ್ತರನ್ನ ಭೇಟಿ ಮಾಡಿ ಒಂದು ಮನವಿ ಮಾಡೋಣ ಅಂತ ಬಂದಿದ್ದೀವಿ ಇಲ್ಲಿ. ಇವತ್ತು ತುಂಬ ಇಂಪಾರ್ಟೆಂಟ್, ಯಾಕೆಂದರೆ UGC, KSET, NET exams qualify ಆಗಿರೋರನ್ನ ಬಿಟ್ಟು, PhD, including PhD ಮಾಡಿರೋರನ್ನ ಬಿಟ್ಟು ನಾನ್ UGC ತೊಗೊಂಡು ಅವ್ರು ಆಲ್ರೆಡಿ ವರ್ಕ್ ಮಾಡ್ತಿದ್ದಾರೆ. ಇವರು ಆ್ಯಸ್ ಪರ್ ಅವರು ಡೇಟ್ ಪ್ರಕಾರ ನಾಳೆ ಲಿಸ್ಟ್ ಬಿಡಬೇಕು. ಮೆರಿಟ್ ಲಿಸ್ಟ್ ಬಿಟ್ಟು 21ನೇ ತಾರೀಕಿಂದ ಕೌನ್ಸಿಲಿಂಗ್ ಮಾಡಬೇಕು. ಆದರೆ ಇವರು ಡಿಪಾರ್ಟ್ಮೆಂಟಿಂದ ತುಂಬ ಡಿಲೇ ಮಾಡ್ತಿದ್ದಾರೆ. ಇವತ್ತು ನಾವು ಆಯುಕ್ತರು ಮಂಜುಶ್ರೀ ಮೇಡಮ್ನ ಭೇಟಿ ಮಾಡಿ, ಇವತ್ತೇನಾದರೂ ಅವರು ಬಿಟ್ಟಿಲ್ಲ ಅಂತಂದರೆ, ನಾಳೆ ಒಳಗಡೆ ಅವ್ರಿಗೆ ಮೆರಿಟ್ ಲಿಸ್ಟ್ ಬಿಟ್ಟಿಲ್ಲ ಅಂತಂದರೆ ಜೊತೆಲಿ ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಫ್ರೀಡಮ್ ಪಾರ್ಕಲ್ಲಿ ಇರ್ಬೋದು, ಈ ಒಂದು ಆಯುಕ್ತರ ಏನಿದೆ ಶಿಕ್ಷಣ ಸೌಧ, ಇದನ್ನ ಮುತ್ತಿಗೆ ಹಾಕೋದ್ರ ಮುಖಾಂತರ ಆದರೂ ನಾವು ಹೋರಾಟ ಮಾಡಿ UGC ಮತ್ತು KSET, NET, PhD ಆಗಿರೋ ಸ್ಟೂಡೆಂಟ್ಸ್ಗೆ ನ್ಯಾಯ ಕೊಡಬೇಕು ಅಂತೇಳಿ ಮಾನ್ಯ ಸಚಿವರಾದಂತಹ MC Sudhakar sir ಹತ್ರನೂ ನಾವು ಮನವಿ ಮಾಡ್ಕೊತೀವಿ. ಮತ್ತು ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೂಡ ಮಧ್ಯಪ್ರವೇಶ ಮಾಡಿ ಇವರಿಗೆ ನ್ಯಾಯ ಕೊಡಿಸ್ಬೇಕು. ಯಾಕೆಂದ್ರೆ ಇವರು ಕಷ್ಟಪಟ್ಟು ಓದಿ ಪಾಸ್ ಆಗಿರೋರು, ಸುಮ್ಮನೆ ಕ್ವಾಲಿಫೈ ಅಲ್ಲ. ನೀವು ಆ್ಯಸ್ ಪರ್ ನೀವೇ ಡೇಟ್ ಅನೌನ್ಸ್ ಮಾಡಿದ್ರ, ಆ್ಯಸ್ ಡೇಟ್ ಅನೌನ್ಸ್ ಮಾಡಿರೋ ಪ್ರಕಾರ ನೀವು ನಾಳೆ ಒಳಗಡೆ ನೀವು ಲಿಸ್ಟ್ ಬಿಡಬೇಕು. ಮೆರಿಟ್ ಲಿಸ್ಟ್ ಬಿಟ್ಟು ಅವ್ರನ್ನ ಅಪಾಯಿಂಟ್ ಮಾಡಬೇಕು, ಅಂದರೆ ಕೌನ್ಸಿಲಿಂಗ್ ಮಾಡಬೇಕು 21ನೇ ತಾರೀಕು. ಆದರೆ ನೀವು ಯಾವುದೇ ರೀತಿ ಇನ್ನೂ ಕೆಲಸ ನೀವು ಸ್ಟೆಪ್ಸ್ ತೊಗೊಂಡಿಲ್ಲ. ದಯವಿಟ್ಟು ಈ ಕೂಡಲೇ ತೊಗೊಬೇಕು. ಯಾಕೆಂದರೆ ರಾಜ್ಯದ ಯುವಕರು ಇವತ್ತು ಬೀದಿಗೆ ಬರೋ ಪರಿಸ್ಥಿತಿ ಆಗಿದೆ. ಆ ಒಂದು ಪರಿಸ್ಥಿತಿಗೆ ತೊಗೊಂಬರ್ಬಾರ್ದು ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ. Thank you, ನಮಸ್ಕಾರ.